ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. 1000 ಅಡಿ ಎತ್ತರದಿಂದ ಬಿದ್ದರೂ ಸಹ ಸಾಸಿವೆ ಸ್ವಲ್ಪವೂ ಸದ್ದು ಮಾಡುವುದಿಲ್ಲ. ಆದರೆ ಕಾದ ಎಣ್ಣೆಗೆ ಬಿದ್ದ ತಕ್ಷಣ ಸಿಡಿಯುತ್ತದೆ. ಹಾಗೆಯೇ ಕೆಲವು ಮನುಷ್ಯರ ಗುಣ ಅರಿವಾಗಲು ಕಾಲ ಮತ್ತು ಸ್ಥಳ ಬದಲಾಗಬೇಕಾಗುತ್ತದೆ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇವತ್ತಿನ ವಿಷಯ ಬಂದು, ಯಾರೆಲ್ಲ ಈ ಬೇಸಿಗೆಯಲ್ಲಿ ಟ್ರಾವೆಲ್ ಮಾಡ್ತಿರ್ತಾರೆ, ಪ್ರವಾಸವನ್ನು ಕೈಗೊಳ್ತಾರೆ, ಹೆಚ್ಚು ತಾಪಮಾನ ಇರೋದ್ರಿಂದ ಏನೆಲ್ಲ ಕ್ರಮವನ್ನು ಅನುಸರಿಸ್ಬೇಕಾಗತ್ತೆ, ಏನೆಲ್ಲ ನಾವು ಪಾಲಿಸ್ಕೊಂಡ್ರೆ ನಾವು ಹೆಲ್ದಿಯಾಗಿ ಇರಬಹುದು ಅನ್ನೋದಕ್ಕೆ ಕೆಲವೊಂದು ಚಿಕ್ಕ ಟಿಪ್ಸ್ನ ಕೊಡ್ತಿದ್ದೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಈ ಬೇಸಿಗೆ ಸುಡು ಬಿಸಿಲಿನಲ್ಲಿ ಟ್ರಾವೆಲ್ ಮಾಡೋದು ಅಂದ್ರೇ ತುಂಬ ಕಷ್ಟ. ಬಟ್ ಏನು ಮಾಡೋದು, ಈ ಬೇಸಿಗೆಲೇ ಮಕ್ಕಳಿಗೆ ರಜೆ ಬರುತ್ತೆ. ಯಾಕೆ ಅಂದರೆ ಮಕ್ಕಳನ್ನ ಈ ಬೇಸಿಗೆಯಲ್ಲಿ ಸ್ಕೂಲಲ್ಲಿ ಕೂರಿಸ್ಕೊಳ್ಳೋದು ಕೂಡ ಕಷ್ಟ. ಹಾಗಾಗಿ ಬೇಸಿಗೆ ರಜಾ ಅಂತಲೇ ಕೊಟ್ಬಿಡ್ತಾರೆ. ಹಾಗಾಗಿ ಬೇಸಿಗೆಯಲ್ಲಿ ಮಕ್ಕಳಿಗೆ ರಜೆ ಸಿಗುತ್ತೆ. ಬಟ್ ಟ್ರಾವೆಲ್ ಮಾಡೋದು ತುಂಬ ಕಷ್ಟ. ಸೊ ಈ ಟ್ರಾವೆಲ್ ಮಾಡುವಾಗ ಕೆಲವೊಂದು ಉಪಯುಕ್ತ ಟಿಪ್ಸ್ನ ನೀವು ತಗೊಂಡು ಟ್ರಾವೆಲ್ ಮಾಡೋದ್ರಿಂದ ನಿಮ್ಮ ಆರೋಗ್ಯದಲ್ಲಾಗಲಿ, ನಿಮ್ಮ ಮಕ್ಕಳ ಆರೋಗ್ಯದಲ್ಲಾಗಲಿ ಏನು ಏರುಪೇರಾಗದೆ ಸೇಫಾಗಿ ಬರ್ಬೋದು ಅನ್ನೋದು ನನ್ನ ಅನಿಸಿಕೆ. ಮೊದಲನೇದಾಗಿ, ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ ಈ ಬೇಸಿಗೆನಲ್ಲಿ ಅಂದರೆ ಇಂಥ ಇಂಪಾರ್ಟೆಂಟ್ ವಸ್ತುಗಳನ್ನ ನೀವು ತಗೊಂಡೇ ಹೋಗಬೇಕು, ನಿಮ್ಮ ಜೊತೆಯಲ್ಲಿ ಕ್ಯಾರಿ ಮಾಡಲೇಬೇಕು ಅನ್ನೋದು ಒಂದು ಒಪಿನಿಯನು. ಇದನ್ನು ಟ್ರಾವೆಲ್ ಮಾಡುವಾಗ ಇದನ್ನು ಕ್ಯಾರಿ ಮಾಡೋದ್ರಿಂದ ಆರಾಮದಾಯಕವಾದಂಥ ಪ್ರವಾಸ ನಿಮ್ಮದಾಗಿರುತ್ತೆ. ಹತ್ತಿ ಬಟ್ಟೆ ಅಥವಾ ಕಾಟನ್ ಬಟ್ಟೆಗಳನ್ನ ಆದಷ್ಟು ನಿಮ್ಮ ಟ್ರಾವೆಲಿಂಗಲ್ಲಿ ಪ್ಯಾಕ್ ಮಾಡ್ಕೊಳ್ಳಿ. ಅಂದರೆ ಕಾಟನ್ ಬಟ್ಟೆ ನಾವು ಟ್ರಾವೆಲ್ ಮಾಡುವಾಗ ನಮ್ಮ ಬೆವರನ್ನು ಹೀರ್ಕೊಳ್ಳುತ್ತೆ, ಅದರಿಂದ ನಮಗೆ ಅಷ್ಟು ಅನ್ಕಂಫರ್ಟ್ ಫೀಲ್ ಆಗೋದಿಲ್ಲ. ಹಾಗಾಗಿ ಹತ್ತಿ ಬಟ್ಟೆ ಅಥವಾ ಕಾಟನ್ ಬಟ್ಟೆಯನ್ನು ಧರಿಸುವುದು ಮತ್ತು ನಿಮ್ಮ ಜೊತೆಯಲ್ಲಿ ಕ್ಯಾರಿ ಮಾಡೋದು ಒಳ್ಳೆಯದು.
ಈ ಕಾಟನ್ ಬಟ್ಟೆನ ನಾವು ಧರಿಸೋದ್ರಿಂದ ಇನ್ನೊಂದು ಏನು ಉಪಯೋಗ ಅಂತ ಅಂದರೆ, ದೇಹದ ಶಾಖ ಮತ್ತು ತಂಪಾಗುವಿಕೆಯನ್ನು ಕಳೆದುಕೊಳ್ಳುತ್ತದೆ. ಒಂದು, ಶಿಲೀಂಧ್ರ ಮತ್ತು ಸೂಕ್ಷ್ಮಾಣು ಜೀವಿಗಳಿಂದ ನಿಮ್ಮ ದೇಹವನ್ನು ರಕ್ಷಿಸುತ್ತದೆ. ಸೊ ಹಾಗಾಗಿ ನೀವು ಟ್ರಾವೆಲ್ ಮಾಡುವಾಗ ಎಷ್ಟು ಸಾಧ್ಯನೋ ಅಷ್ಟು ಕಾಟನ್ ಬಟ್ಟೆಗಳನ್ನು ಧರಿಸಿ ಮತ್ತು ನಿಮ್ಮ ಜೊತೆಯಲ್ಲೂ ಕೂಡ ಕಾಟನ್ ಬಟ್ಟೆಗಳನ್ನ ತಗೊಂಡೋಗಿ. ಈ ವಸ್ತುಗಳನ್ನ ನೀವು ಕೊಂಡೊಯ್ಯಲೇಬೇಕು. ಟೋಪಿ, ಕ್ಯಾಪ್, ಛತ್ರಿ, ಅಂಬ್ರಲಾ ಅಥವಾ ಕೊಡೆ, ನಿಮ್ಮದೇ ಆದ ಭಾಷೆ, ಸನ್ಗ್ಲಾಸಸ್, ಸನ್ಸ್ಕ್ರೀನ್ ಇವು ನಿಮ್ಮ ದೇಹವನ್ನು ಕಾಪಾಡುತ್ತವೆ. ಅತಿಯಾದ ತಾಪಮಾನದಿಂದ ನೀವು ತಪ್ಪಿಸಿಕೊಳ್ಳಬಹುದು. ಈ ಸನ್ಗ್ಲಾಸ್ಗಳು ಸೂರ್ಯನ ತೀಕ್ಷ್ಣವಾದ ಕಿರಣಗಳಿಂದ ನಿಮ್ಮ ಕಣ್ಣುಗಳನ್ನು ಪ್ರೊಟೆಕ್ಟ್ ಮಾಡ್ತವೆ, ರಕ್ಷಿಸುತ್ತವೆ. ಈಗ ಏನೇನು ತೊಗೊಂಡೋಗ್ಬೇಕು ಅಂತಾಯಿತು. ನೆಕ್ಸ್ಟ್ ನೀವು ಟ್ರಾವೆಲ್ ಮಾಡುವಾಗ ನಿಮ್ಮ ಫುಡ್ ಯಾವ ರೀತಿ ಇರಬೇಕು ಅಂತ ಅಂದರೆ, ಈ ಬೇಸಿಗೆ ಕಾಲದ ಪ್ರವಾಸದಲ್ಲಿ ನಮ್ಮ ಆರೋಗ್ಯ ಮತ್ತು ಆಹಾರದ ಬಗ್ಗೆ ತುಂಬ ಎಚ್ಚರಿಕೆಯನ್ನು ನಾವು ವಹಿಸಬೇಕಾಗತ್ತೆ. ಗಟ್ಟಿ ಪದಾರ್ಥಗಳ ಹೊರತಾಗಿ ನಿಮ್ಮ ದೇಹವನ್ನು ಹೈಡ್ರೇಟ್ ಮಾಡಲು ತಂಪಾದ ಪಾನೀಯಗಳನ್ನು ಆಗಾಗ್ಗೆ ಸೇವಿಸಿ. ತಂಪಾದ ಪಾನೀಯಗಳು ಅಂದರೆ ತಾಜಾ ಹಣ್ಣಿನ ಜ್ಯೂಸ್ಗಳು, ಎಳನೀರು, ಇದನ್ನು ಸೇವಿಸೋದ್ರಿಂದ ನಿಮ್ಮ ದೇಹಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಈ ಬೇಸಿಗೆ ಕಾಲದಲ್ಲಿ ಪ್ರವಾಸ ಮಾಡುವಂಥವರು ಎಣ್ಣೆಯಲ್ಲಿ ಕರಿದ ಪದಾರ್ಥಗಳಿಂದ ಎಷ್ಟು ಸಾಧ್ಯನೋ ಅಷ್ಟು ದೂರ ಇದ್ದರೆ ಬೆಟರ್ ಅಂತ ಹೇಳ್ಬೋದು. ಫ್ರೆಶ್ ಫ್ರೂಟ್ಸ್, ತಾಜಾ ಹಣ್ಣುಗಳು, ಫ್ರೆಶ್ ತರಕಾರಿ, ಫ್ರೆಶ್ ವೆಜಿಟೇಬಲ್ಸ್ ಇದ್ರಗಳದ್ದು ಸಲಾಡ್ ತಿನ್ನೋದು ಬೆಟರ್. ಸಲಾಡ್ನ ಸೇವಿಸೋದು ಒಳ್ಳೆಯದು. ಈ ಬೇಸಿಗೆ ಕಾಲದಲ್ಲಿ ಸೊಳ್ಳೆಗಳ ಕಾಟ ಜಾಸ್ತಿ ಅಂತಲೇ ಹೇಳ್ಬೋದು. ನಾವು ಹೋಗುವಂಥ ಸ್ಥಳದಲ್ಲಿ ಏನಿರುತ್ತೆ, ಏನು ಅನುಕೂಲ ಇರುತ್ತೆ, ನಾವು ಹೇಗೆ ಅನುಕೂಲವಾಗಿದ್ದೀವಿ ಅದು ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ನಾವು ಹೋಗುವಾಗ ನಮ್ಮ ಜೊತೆಗೆ, ನಮ್ಮ ಲಗೇಜ್ ಜೊತೆಗೆ ಸೊಳ್ಳೆ ಪರದೆನ ಕ್ಯಾರಿ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಏಕೆ ಅಂದರೆ ಈ ಸೊಳ್ಳೆಗಳ ಮಾರಣಾಂತಿಕ ಕಾಯಿಲೆಗಳಿಗಿಂತ ನಾವು ಒಂದು ಲಗೇಜ್ ಇಟ್ಕೊಂಡು ಹೋಗೋದು ಏನು ಪ್ರಾಬ್ಲಮ್ ಆಗೋದಿಲ್ಲ ಅನ್ನೋದು ನನ್ನ ಸಜೆಷನ್.
ಇದನ್ನು ತೊಗೊಂಡೋಗಿ ನಾವು ಯೂಸ್ ಮಾಡೋದ್ರಿಂದ ಸೊಳ್ಳೆ ಕಾಟನೂ ಇರೋದಿಲ್ಲ, ಆರಾಮವಾಗಿ ಟ್ರಾವೆಲ್ ಮಾಡಿರೋದ್ರಿಂದ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಮುಂಚೆ ಆದರೆ ಪ್ರತಿಯೊಂದಕ್ಕೂ ಪ್ರಾಬ್ಲಮ್ ಇರ್ತಾಯಿತ್ತು. ನಾವು ಅಲ್ಲಿ ಹೋಗಿ ಆ ಪ್ಲೇಸ್ಗೆ ಹೋಗಿ ರೂಮ್ ಹುಡುಕಿ ಇದು ನಮಗೆ ಪರ್ಫೆಕ್ಟಾ ಅಲ್ವಾ ಅಂತ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅನುಕೂಲನೋ ಅನಾನುಕೂಲನೋ ಸಿಕ್ಕಿದ ರೂಮ್ನ ಬುಕ್ ಮಾಡ್ಕೋತಾ ಇದ್ವಿ. ಬಟ್ ಇವಾಗ ಆ ಥರ ಇಲ್ಲ, ಎಲ್ಲ ಆನ್ಲೈನಲ್ಲೇ ಇದೆ. ಸೊ ಆನ್ಲೈನಲ್ಲಿ ಸರ್ಚ್ ಮಾಡಿ ನೀವು ರೀಚ್ ಆಗುವಂಥ ಪ್ಲೇಸ್ಗೆ ಮುಂಚಿತವಾಗಿ ನೀವು ರೇಟಿಂಗ್ನ ಚೆಕ್ ಮಾಡಿ ಮುಂಚಿತವಾಗಿ ನೀವು ರೂಮ್ನ ಬುಕ್ ಮಾಡ್ಕೊಳ್ಳೋದ್ರಿಂದ ಇದು ಕೂಡ ಒಂದು ಬೆನಿಫಿಟ್. ಇದರಿಂದ ಟೈಮ್ ಕೂಡ ಸೇವ್ ಆಗುತ್ತೆ. ಅಲ್ಲಿ ಹೋಗಿ ಈ ಟ್ರಾವೆಲ್ನಿಂದ ಸಾಕಾಗಿ ಅಲ್ಲಿ ಹೋಗಿ ಹುಡ್ಕೋ ತಾಪತ್ರಯ ಕೂಡ ಇರೋದಿಲ್ಲ, ಒಂದು ಹೆಡ್ಡೇಕು ಇರೋದಿಲ್ಲ ಅಂತ ಹೇಳ್ಬೋದು. ಮತ್ತು ನೀವೇನು ಯಾವ ಪ್ಲೇಸ್ಗೆ ಹೋಗಿರ್ತೀರಲ್ವ, ಸ್ಥಳಗಳು, ಪ್ರೇಕ್ಷಣೀಯ ಸ್ಥಳಗಳನ್ನ ನೀವು ಆದಷ್ಟು ಈವ್ನಿಂಗ್ ಟೈಮ್ನಲ್ಲಿ ಆಫ್ಟರ್ 5 ಸಂಜೆ ಹೊತ್ತು ಅದನ್ನು ವಿಸಿಟ್ ಮಾಡಿ ರಮಣೀಯ ಸ್ಥಳಗಳನ್ನ ನೋಡೋದು ಬೆಸ್ಟ್ ಅಂತ ಹೇಳ್ತೀನಿ. ಅದು ಬಿಟ್ಟರೆ ಅರ್ಲಿ ಮಾರ್ನಿಂಗ್, ಬೆಳಗಿನ ಜಾವ, ಬೆಳಗಿನ ಟೈಮು ಬಿಫೋರ್ 10 ನೀವು ವಿಸಿಟ್ ಮಾಡೋದು ಬೆಟರ್. ಆಫ್ಟರ್ 11 to 4 heavy ಬಿಸಿಲಿರೋದ್ರಿಂದ, 11ರಿಂದ 4 ಗಂಟೆ ಜಾಸ್ತಿ ಬಿಸಿಲಿರೋದ್ರಿಂದ ನಿಮಗೆ ಆ ಟೈಮ್ನಲ್ಲಿ ಪ್ಲೇಸ್ಗಳನ್ನ ನೋಡೋದಕ್ಕಿಂತ ಹೆಚ್ಚಾಗಿ ನಿಮಗೆ ಇರಿಟೇಷನ್ ಜಾಸ್ತಿ ಆಗ್ತಾ ಇರುತ್ತೆ, ಸೆಕೆ ಆಗ್ತಾ ಇರುತ್ತೆ, ಬೆವರು, ಆ ಪ್ಲೇಸ್ನ ನೋಡೋದಕ್ಕಾಗೋದಿಲ್ಲ. ಹೆಚ್ಚು ಬಿಸಿಲು ಬೀಳ್ತಾ ಇರೋದ್ರಿಂದ ಎಷ್ಟು ಬೇಗ ನಾವು ಇಲ್ಲಿಂದ ಹೊರಟ್ಬಿಡ್ತೀವೋ ಅಂತ ಫೀಲ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ನೀವೇನು ಮಾಡಬೇಕು, ಆಫ್ಟರ್ 5 ವಿಸಿಟ್ ಮಾಡಬೇಕು. 5 ಗಂಟೆ ಬೆಳಗ್ಗೆ 10 ಗಂಟೆ ಒಳಗಡೆ ವಿಸಿಟ್ ಮಾಡಬೇಕು, ಇಲ್ಲಾಂದರೆ ಸಂಜೆ 5 ಗಂಟೆ ನಂತರ ವಿಸಿಟ್ ಮಾಡೋದ್ರಿಂದ ಒಂದು ಅದ್ಭುತವಾದ ಸ್ಥಳವನ್ನು ನೋಡಿದ ಖುಷಿ ಕೂಡ ನಿಮ್ಮದಾಗಿರುತ್ತೆ. ಫ್ರೆಂಡ್ಸ್, ನಾನು ಆವಾಗಿಂದ ನಿಮ್ಮ ಒಂದು ಪಿಕ್ಚರ್ಗಳನ್ನ ಹಾಕ್ತಾನೇ ಇದ್ದೀನಿ. ನಮ್ಮದು ಕರ್ನಾಟಕದ್ದು ಮತ್ತು ನಮ್ಮ ಇಂಡಿಯಾದಲ್ಲಿರುವಂಥ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ. ಫಸ್ಟು ನಾವು ನಮ್ಮ ಮಕ್ಕಳಿಗೆ ನಮ್ಮ ಡಿಸ್ಟಿಕ್ಕಲ್ಲಿ ಯಾವ ಪ್ಲೇಸಸ್ ಇದೆ, ಪ್ರೇಕ್ಷಣೀಯ ಸ್ಥಳಗಳು ಯಾವ್ದ್ಯಾವ್ದಿದೆ, ಫಸ್ಟು ನಮ್ಮ ಡಿಸ್ಟಿಕ್ನ, ನಮ್ಮ ಜಿಲ್ಲೆನ ಪರಿಚಯ ಮಾಡಿಸ್ಬೇಕು. ನಂತರ ನಮ್ಮ ಮಕ್ಕಳಿಗೆ ನಮ್ಮ ಕರ್ನಾಟಕವನ್ನು ಪರಿಚಯ ಮಾಡಿಸ್ಬೇಕು. ಅದಾದ ನಂತರ ನಮ್ಮ ಇಂಡಿಯಾವನ್ನು ಪರಿಚಯ ಮಾಡಿಸ್ಬೇಕು. ಅದಾದಮೇಲೆ ಫಾರಿನ್ ಟ್ರಿಪ್ ಮಾಡೋದ್ರಿಂದ ಬೆಟರ್ ಅನ್ನೋದು ನನ್ನ ಸಲಹೆ ಫ್ರೆಂಡ್ಸ್. ನಿಮ್ಗೇನು ಅನಿಸುತ್ತೆ? ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಟ್ರಾವೆಲ್ನಲ್ಲಿ ನೀವೇನೇನು ಕ್ಯಾರಿ ಮಾಡಬೇಕು, ಏನೇನು ತಿನ್ನಬೇಕು, ಹೇಗಿರಬೇಕು ಮತ್ತು ಯಾವ ಟೈಮಲ್ಲಿ ನೀವು ಪ್ಲೇಸ್ಗಳನ್ನ ವಿಸಿಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನನ್ನ ಫಾಲೋ ಮಾಡ್ತಾಯಿರಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.